ನಮಸ್ಕಾರ ವೀಕ್ಷಕರೇ, Ibbani ಚಾನೆಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ನಮ್ಮ ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಶೃಂಗಾರ ಕಾವ್ಯ, ಭಾಗ ಅರವತ್ತೊಂಬತ್ತು. ಲೇಖಕರು ಕೈಸರ್ ಜಹಾ. ನಮ್ಮ ಲೇಖಕರ ಕಿರುಪರಿಚಯ. ಗ್ರಂಥಪಾಲಕರು, ನವಗೀಸ್ engineering college, Hassan. Library information and ಸೈನ್ಸ್ನಲ್ಲಿ ಕುವೆಂಪು ವಿಶ್ವವಿದ್ಯಾನಿಲಯದಿಂದ ಪಡೆದಿರುವ ಮಾಸ್ಟರ್ ಪದವಿ. ಚಿಕ್ಕಂದಿನಿಂದಲೂ ಕತೆಗಳನ್ನು, ಮ್ಯಾಗಝಿನ್ಗಳನ್ನು ಓದುವುದು ಹವ್ಯಾಸವಾಗಿತ್ತು. ಕನ್ನಡ ಭಾಷೆಯ ಮೇಲೆ ತುಂಬ ಒಲವು. ಪ್ರತಿಲಿಪಿ ಕಡೆಯಿಂದ Pratilipi fellowship programme two point zero ಪ್ರಮಾಣಪತ್ರ, ದೀರ್ಘ ಧಾರಾವಾಹಿ ರಚಿಸಿದ್ದಕ್ಕೆ ಮತ್ತು ಇನ್ನೂ ಹಲವಾರು ಪ್ರಶಸ್ತಿಗಳು ದೊರೆತಿರುತ್ತದೆ. The the real sketch of ಪ್ರವಾದಿ ಮೊಹಮ್ಮದ್ ಪುಸ್ತಕವನ್ನು ಇಂಗ್ಲಿಶಿನಿಂದ ಕನ್ನಡ ಭಾಷೆಗೆ ಅನುವಾದ ಮಾಡಿರುವುದಕ್ಕೆ ಬಹುಮಾನ ಮತ್ತು ಸನ್ಮಾನ ದೊರೆತಿರುತ್ತದೆ. ಈಗ ಕಥೆಗೆ ಹೋಗೋಣ. ಆರ್ಯನ್ ಕಾವ್ಯಾಳ ಕಿವಿಗೆ ಜುಮುಕಿ ಹಾಕಿ ಕತ್ತಿಗೆ ಒಂದು ಚೈನ್ ತೊಡಿಸುವನು. ಆಕೆಯ ಕೈಗೆ ಎರಡು ಬಂಗಾರದ ಬಳೆಗಳನ್ನು ಹಾಕಿ ಮುಖಕ್ಕೆ ಕ್ರೀಮ್ ಪೌಡರ್ ಎಲ್ಲ ಹಚ್ಚಿ ಮೇಕಪ್ ಮಾಡಿದವನು ಆಕೆಯನ್ನು ಮಂಚದ ಕಡೆ ತಿರುಗಿ ನಿಲ್ಲಿಸಿ, ಹೀಗೆ ಇರಿ ಬಂದೆ ಎಂದು ಹೇಳಿದವನು ತಾನೂ ಹೋಗಿ ಬೇರೆ ಬಟ್ಟೆಯನ್ನು ಹಾಕಿಕೊಂಡು ಬಂದವನು ಕನ್ನಡಿಯ ಮುಂದೆ ನಿಂತು ತಲೆ ಬಾಚಿ ತಾನೂ ಸ್ವಲ್ಪ ಪೌಡರ್ ಹಚ್ಚಿಕೊಂಡವನು ಕಾವ್ಯಾಳ ಬಳಿ ಬಂದು ನಿಂತು ಆಕೆಯ ಕೈಯನ್ನು ಹಿಡಿದು, ಈಗ ಕಣ್ಣು ತೆರೆಯಿರಿ ಎಂದು ಹೇಳುವನು. ನಿಧಾನವಾಗಿ ಕಣ್ಣನ್ನು ತೆಗೆದು ಅಲ್ಲಿದ್ದ ಕೆಂಪು ಗುಲಾಬಿ ಹೂವಿನ ಸಿಂಗಾರ ನೋಡಿ ಮುಂದೆ ಆಗುವುದರ ಬಗ್ಗೆ ನೆನೆದು ನಾಚುವಳು, ಜೊತೆಗೆ ಆಶ್ಚರ್ಯ ಪಡುವಳು. ಇದೆಲ್ಲ ಯಾವಾಗ ಆರ್ಯನ್ ಎಂದು ಕೇಳಿದಾಗ, ನಾವು ಬೀಚ್ಗೆ ಹೋಗುವ ಮೊದಲು ಹೇಳಿ ಹೋಗಿದ್ದೆ ಎಂದಾಗ ಹಿಂದೆ ತಿರುಗಿ ತನ್ನ ಬಿಂಬವನ್ನು ಕನ್ನಡಿಯಲ್ಲಿ ನೋಡಿಕೊಳ್ಳುವಾಗ ಆಕೆಯನ್ನು ಹಿಂದೆಯಿಂದ ಬಳಸಿದ ಆರ್ಯನ್ ಒಂದು ದಿನ ಕನ್ನಡಿ ಮುಂದೆ ಹೀಗೆ ಜೊತೆಯಲ್ಲಿ ನಿಂತಾಗ ಇಬ್ಬರ ಮಧ್ಯೆ ತುಂಬ ಅಂತರ ಇತ್ತು ಕಾವ್ಯ. ಆದರೆ ಇವತ್ತು ಆ ಅಂತರ ಇಲ್ಲ. ನೀವು ಅವತ್ತು ಹೇಳಿದ್ರಿ ನಮ್ಮ ಜೋಡಿ ತುಂಬ ಚೆನ್ನಾಗಿದೆ ಅಂತ. ಹೌದು, ನಿಜಕ್ಕೂ ನಮ್ಮ ಜೋಡಿ ತುಂಬ ಚೆನ್ನಾಗಿದೆ. ಈ ಸೀರೆ ನಿಮಗೆ ಇಷ್ಟ ಆಗಿದೆಯಾ ಎಂದು ಕೇಳಿದಾಗ ಅದೊಂದು ನೀಲಿ ಬಣ್ಣದ ಡಿಸೈನರ್ ಸೀರೆ ಆಗಿದ್ದು ಅದಕ್ಕೆ ಒಪ್ಪುವಂತೆ ಹಸಿರು ಬಣ್ಣದ ಸ್ಲೀವ್ಲೆಸ್ ಬ್ಲೌಸನ್ನು ಮತ್ತು ತನಗೆ ಗ್ರೇ ಕಲರ್ ಪ್ಯಾಂಟ್ಗೆ ಗ್ರೀನ್ ಟೀ ಶರ್ಟನ್ನು ಆರ್ಯನ್ ತಾನೇ ಖರೀದಿಸಿ ತಂದಿದ್ದನು.
ಅದನ್ನು ಕಾವ್ಯಾಳಿಗೆ ಹೇಳಿರುವುದಿಲ್ಲ. ಸೀರೆ ಸೆಲೆಕ್ಟ್ ಮಾಡುವುದರಲ್ಲಿ ನಿಮಗೆ ಇಷ್ಟು ಒಳ್ಳೆಯ ಟೇಸ್ಟ್ ಇದೆ ಅಂತ ಗೊತ್ತಿರಲಿಲ್ಲ. ತುಂಬ ಚೆನ್ನಾಗಿದೆ ಆರ್ಯನ್. ನಿಮ್ಮ ಬಟ್ಟೆನೂ ಅಷ್ಟೇ ತುಂಬ ಚೆನ್ನಾಗಿದೆ. ಮತ್ತೆ ಈ ಸೀರೆ ಒಡವೆ ಯಾವಾಗ ತಗೊಂಡದ್ದು? ಇದಕ್ಕೆಲ್ಲ ತುಂಬ ದುಡ್ಡು ಖರ್ಚಾಗಿಲ್ಲವಾ ಎಂದು ಕೇಳುವಳು. ನಿನ್ನೆ ಮಾಲ್ನಲ್ಲಿ ನಿಮಗೆ ಕಾಣದ ಹಾಗೆ ತಗೊಂಡಿದ್ದು. ದುಡ್ಡು ಇತ್ತು ಕಾವ್ಯ ಎಂದಾಗ, ಆದರೂ ತುಂಬ ಖರ್ಚು ಮಾಡಿದ್ದೀರಾ ಎಂದು ಹೇಳಿದಾಗ ಕಾವ್ಯ, ಅದೆಲ್ಲ ಈಗ ಬೇಡ, ಬನ್ನಿ ನನ್ನ ಜೊತೆ ಎಂದು ಗುಲಾಬಿ ದಳಗಳ ಮೇಲೆ ಆಕೆಯನ್ನು ನಡೆಸಿಕೊಂಡು ಮಂಚದ ಮೇಲೆ ಕೂರಿಸುವನು. ಕಾವ್ಯ ನಿಜಕ್ಕೂ ನಾಚಿ ನೀರಾಗುವಳು. ಆಕೆಯ ಮಡಿಲ ಮೇಲೆ ಮಲಗಿ, ನೀವು ಮನಸ್ಸು ಮಾಡಿದರೆ ನಮ್ಮಿಬ್ಬರ ಮಧ್ಯೆ ಇರುವ ಅಂತರವನ್ನು ದೂರ ಮಾಡಬಹುದು ಎನ್ನುವನು. ಅವನ ಮಾತುಗಳಿಗೆ ಅವನ ತಲೆಗೆ ಮೊಟಕಿ, ಎಲ್ಲ ಬಾಯಿ ಬಿಟ್ಟು ಹೇಳುವುದಕ್ಕೆ ಆಗೋದಿಲ್ಲ ಆರ್ಯನ್. ಈ ಸೀರೆ ಹಾಕಿಕೊಳ್ಳುವಾಗಲೇ ನನಗೆ ಗೊತ್ತಾಯಿತು ಎಂದು ಅಲ್ಲಿದ್ದ ಹೂವುಗಳನ್ನು ಕೈಯಲ್ಲಿ ಮುದ್ದೆ ಮಾಡುವಳು. ನಸುನಕ್ಕ ಆರ್ಯನ್ ಲೈಟ್ ಆಫ್ ಮಾಡಿದವನು ಆಕೆಯನ್ನು ಮಲಗಿಸಿ ಆಕೆಯ ಕೊರಳಿನಲ್ಲಿ ಮುಖ ಹುದುಗಿಸಿ, I love you ಕಾವ್ಯ ಎಂದಾಗ I love you too Aryan ಎನ್ನುವಳು. ಆಕೆಯ ಕಿವಿಯ ಮೆದುವನ್ನು ಚುಂಬಿಸುತ್ತಾ ಆಕೆಯ ಬರೀ ಕೈಗೆ ತನ್ನ ತುಟಿಗಳಿಂದ ಮುದ್ರೆ ನೀಡುತ್ತಾ ಆಕೆಯನ್ನು ಆಕೆಯ ತುಟಿಗಳನ್ನು ತನ್ನ ವಶಕ್ಕೆ ಪಡೆಯುತ್ತಾ ಬಿಡುತ್ತಾ ಆಕೆಯನ್ನು ಬಿಡದ ಹಾಗೆ ಚುಂಬಿಸುವನು. ಕೆಲವೇ ಸಮಯದಲ್ಲಿ ಇಬ್ಬರ ಬಟ್ಟೆಗಳು ನೆಲ ಸೇರುವುದು. ಕಾವ್ಯ ಕ್ಷಣ ಕ್ಷಣವೂ ಅವನ ಪ್ರಣಯದಾಟಕ್ಕೆ ಸೋತವಳು ತನ್ನನ್ನು ಸಂಪೂರ್ಣವಾಗಿ ಅವನಿಗೆ ಒಪ್ಪಿಸುವಳು. ಆರ್ಯನ್ ಸಹ ಆಕೆಗೆ ನೋವಾಗದ ರೀತಿಯಲ್ಲಿ ತನ್ನ ಪ್ರಣಯದಾಟವನ್ನು ಮುಂದುವರೆಸುವನು. ತುಂಬ ದಿನಗಳ ವಿರಹ ಇಂದು ಅಂತ್ಯಗೊಂಡು ಇಬ್ಬರು ತಮ್ಮ ಜೀವನದ ಹೊಸ ಅಧ್ಯಾಯಕ್ಕೆ ಕಾಲಿಡುವರು. ಕೊನೆಗೆ ಕಣ್ಣುಗಳನ್ನು ಮುಚ್ಚಿಕೊಂಡು ಮುಖದ ಮೇಲೆ ಮಂದಹಾಸ ಹೊತ್ತು ಅವನಿಗೆ ಅಪ್ಪಿ ಸುಖವಾದ ನಿದಿರೆಗೆ ಜಾರುವರು. ಆರ್ಯನ್ ಸಹ ಆಕೆಯನ್ನು ಗಟ್ಟಿಯಾಗಿ ಅಪ್ಪಿಕೊಂಡು ಆಕೆಯ ಮೂಗಿಗೆ ಒಂದು ಮುತ್ತನ್ನು ನೀಡಿ ಖುಷಿಯಲ್ಲಿ ತಾನೂ ನಿದಿರೆಗೆ ಜಾರುವನು. ಮುಂದುವರಿಯುತ್ತದೆ. ಈ ಕಥೆಯ ಮುಂದಿನ ಸಂಚಿಕೆಯನ್ನು ನಮ್ಮ ನೆಚ್ಚಿನ ಲೇಖಕರು ಸಮಯದ ಅಭಾವ ಇರುವ ಕಾರಣ ಪ್ರಕಟಿಸಿಲ್ಲ. ಮುಂದಿನ ದಿನಗಳಲ್ಲಿ ಪ್ರಕಟಿಸಿದರೆ ಖಂಡಿತವಾಗಿ ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತೇವೆ. ಪ್ರಿಯ ವೀಕ್ಷಕರೇ, ನಮ್ಮ ಈ ಕಥೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಇದೇ ರೀತಿ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.